ಪ್ರಿಯ ಸ್ನೇಹಿತರೆ, GFacTAAR ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಎರಡು ವಿಭಿನ್ನ ದಿಕ್ಕುಗಳಿಂದ ಅವನನ್ನು ಎಳೆಯುವ ಸಮಯ ಬಂದೇ ಬರುತ್ತದೆ. ಒಂದು ಕಡೆ ಅವನ ಗುರಿಗಳಿವೆ, ಅವುಗಳನ್ನು ಅನುಸರಿಸುವುದು ಬಹಳ ಮುಖ್ಯ. ಮತ್ತು ಇನ್ನೊಂದು ಕಡೆ ಎರಡು ನಿಮಿಷಗಳ ನಕಲಿ ಆನಂದ. ಅದನ್ನು ಒಮ್ಮೆ ಮಾಡಲು ಹೇಳುವ ಧ್ವನಿ ಯಾರಿಗೂ ತಿಳಿಯುವುದಿಲ್ಲ ಮತ್ತು ಕಾಣಿಸುವುದಿಲ್ಲ. ಆ ಧ್ವನಿಯು ಅತ್ಯುತ್ತಮ ಜನರನ್ನೂ ಸಹ ಕೆಳಗೆ ಬೀಳುವಂತೆ ಮಾಡುತ್ತದೆ. ಕಾಮವು ಕೇವಲ ಒಂದು ಭಾವನೆಯಲ್ಲ, ಆದರೆ ನೀವು ನಿಮ್ಮ ಆಸೆಗಳನ್ನು ನಿಯಂತ್ರಿಸುತ್ತೀರಾ ಅಥವಾ ಈ ಆಸೆಗಳೇ ನಿಮ್ಮನ್ನು ನಿಯಂತ್ರಿಸುತ್ತಿವೆ ಎಂಬುದಕ್ಕೆ ಒಂದು ಪರೀಕ್ಷೆ. ತಡರಾತ್ರಿಯಲ್ಲಿ ಯಾರೂ ನೋಡದಿದ್ದಾಗ ಆ ವ್ಯಕ್ತಿ ನಿಜವಾಗಿಯೂ ಯಾರು? ಅವನು ಬ್ರಹ್ಮಚಾರಿಯೇ ಅಥವಾ ಅವನು ಬ್ರಹ್ಮಚಾರಿಯಂತೆ ನಟಿಸುತ್ತಿದ್ದಾನೆಯೇ ಎಂಬ ಸತ್ಯವನ್ನು ಈ ಪರೀಕ್ಷೆ ತೋರಿಸುತ್ತದೆ. ಸ್ನೇಹಿತರೆ, ಇನ್ಸ್ಟಾಗ್ರಾಮ್ನಲ್ಲಿ ಒಬ್ಬ ಹುಡುಗನಿಂದ ನನಗೆ ಡಿ ಎಂ ಬಂದಿತು. ಅವನು ಬ್ರಹ್ಮಚರ್ಯವನ್ನು ಅಭ್ಯಾಸ ಮಾಡಲು ಬಯಸುತ್ತಾನೆ, ಆದರೆ ಅವನು ತಮ್ಮ ದೇಹವನ್ನು ಬಹಿರಂಗಪಡಿಸುವ ಜನರನ್ನು ಅನುಸರಿಸುತ್ತಿದ್ದಾನೆ. ಅಂದರೆ ಅವನ ಇಡೀ ಕ್ಷೇತ್ರವು ಇಂತಹ ವಿಷಯವನ್ನು ಒಳಗೊಂಡಿದೆ. ಆದ್ದರಿಂದ ನೀವೇ ನಿಮ್ಮ ಉನ್ನತ ಮಾರ್ಗದಿಂದ ನಿಮ್ಮನ್ನು ದೂರವಿಡುವ ಅನೇಕ ಗೊಂದಲಗಳನ್ನು ಸೃಷ್ಟಿಸಿದಾಗ ಬ್ರಹ್ಮಚರ್ಯ ಹೇಗೆ ಸಾಧ್ಯ ಎಂದು ಯೋಚಿಸಿ. ತನ್ನ ಜೀವನದಲ್ಲಿ ನಕಲಿ ಆನಂದಗಳನ್ನು ಹೊಂದಿರುವ ವ್ಯಕ್ತಿಗೆ, ಆ ಮನುಷ್ಯನಿಗೆ ತನ್ನ ಜೀವನದಲ್ಲಿ ನಿಜವಾದ ತೀಕ್ಷ್ಣತೆ, ಸ್ಪಷ್ಟತೆ, ಉದ್ದೇಶ, ಶಕ್ತಿ ಎಂದಿಗೂ ಇರುವುದಿಲ್ಲ. ಅದನ್ನು ಸ್ವಲ್ಪವಾದರೂ ಇರುವವರಿಂದ ಕಸಿದುಕೊಳ್ಳಬಹುದು. ಸ್ನೇಹಿತರೆ, ಡಿಯೋಗಾ ಎಂಬ ಯೋಧನು ತುಂಬ ಬಲಶಾಲಿ ಮತ್ತು ಕೌಶಲ್ಯ ಪೂರ್ಣನಾಗಿದ್ದನಂತೆ. ಎಲ್ಲರೂ ಅವನನ್ನ ಗೌರವಿಸುತ್ತಿದ್ದರು. ಆದರೆ ಅವನಲ್ಲಿ ಒಂದು ಗುಪ್ತ ದೌರ್ಬಲ್ಯವಿತ್ತು. ಅದೇನೆಂದರೆ ಚಿನ್ನ ಮತ್ತು ಬೆಳ್ಳಿಯ ಮೇಲೆ ಅಲ್ಲ, ವಿಜಯದ ಮೇಲೆಯೂ ಅಲ್ಲ, <laughs> ದೈಹಿಕ ಸುಖಗಳ ಮೇಲೆ ಆಸೆ. ಮತ್ತು ನಿಧಾನವಾಗಿ ಈ ವಿಷಯ ಅವನನ್ನ ಒಳಗಿನಿಂದ ತಿನ್ನಲು ಪ್ರಾರಂಭಿಸಿತು. ಅವನಿಗೆ ಒಳಗಿನಿಂದ ಹಸಿವು ಶುರುವಾಯಿತು, ತರಬೇತಿ ಕಳೆದುಕೊಳ್ಳಲು ಶುರುವಾಯಿತು. ಹೋರಾಟದ ಸಮಯದಲ್ಲಿ ಅವನ ತೀಕ್ಷ್ಣತೆಯ ಕೊರತೆ ಸ್ಪಷ್ಟವಾಗಿ ಗೋಚರಿಸಿತು. ಮತ್ತು ಕೆಟ್ಟ ವಿಷಯವೇನೆಂದರೆ ಅವನು ಯೋಧನ ಮಾರ್ಗವನ್ನ ಏಕೆ ಆರಿಸಿಕೊಂಡಿದ್ದೇನೆಂಬುದನ್ನು ಮರೆಯಲು ಪ್ರಾರಂಭಿಸಿದನು. ಅವನು ಹಿಂದೆ ಸುಲಭವಾಗಿ ಸೋಲಿಸುತ್ತಿದ್ದ ವಿರೋಧಿಗಳ ವಿರುದ್ಧ ಬದುಕುಳಿಯುವುದು ಸಹ ಅವನಿಗೆ ಕಷ್ಟಕರವಾಗಿದೆ. ಇದು ಡಯೋಗೋನನ್ನ ಆಘಾತಗೊಳಿಸಿತು ಮತ್ತು ಅವನು ಗುಡ್ಡಗಾಡು ಪ್ರದೇಶಗಳಿಗೆ ಏಕಾಂಗಿಯಾಗಿ ಹೋದನು. ಸ್ವಲ್ಪ ಸ್ಪಷ್ಟತೆಯನ್ನು ಪಡೆಯಲು ಅವನು ಜಲಪಾತದ ಕೆಳಗೆ ಸುಮಾರು ಏಳು ದಿನಗಳ ಕಾಲ ಧ್ಯಾನ ಮಾಡಿದನು. ತಣ್ಣೀರು ಮತ್ತು ಅವನ ಆಲೋಚನೆಗಳನ್ನು ಎದುರಿಸಿದನು. ಮತ್ತು ಅವನು ಹಿಂತಿರುಗಿದಾಗ ಅವನು ಬದಲಾಗಿದ್ದನು. ಅವನ ಕಣ್ಣುಗಳಲ್ಲಿ ತೀಕ್ಷ್ಣತೆ ಇತ್ತು, ಅವನ ತುಟಿಗಳು ಸ್ಪಷ್ಟವಾಗಿದ್ದವು. ಜಾಗೋ ತನ್ನ ಆಸೆಗಳನ್ನು ಕೊನೆಗೊಳಿಸಲು ಪ್ರಯತ್ನಿಸಲಿಲ್ಲ, ಆದರೆ ಅವುಗಳನ್ನು ನಿಯಂತ್ರಿಸುವುದನ್ನು ಕಲಿತಿದ್ದನು. ಅವನು ತನ್ನ ದೈನಂದಿನ ದಿನಚರಿಯನ್ನ ತರಬೇತಿ, ಶಿಸ್ತು ಮತ್ತು ತನ್ನ ದೇಹದಿಂದ ತುಂಬಿದನು. ಗಮನವನ್ನು ಕೇಂದ್ರೀಕರಿಸುವ ಮೂಲಕ ಅವನು ತನ್ನ ದೌರ್ಬಲ್ಯವನ್ನು ಶಕ್ತಿಯಾಗಿ ಪರಿವರ್ತಿಸಿದನು. ನಂತರ ಅವನು ಜನರು ಕನಸು ಕಾಣುವ ಒಬ್ಬ ಬಲಿಷ್ಠ ಯೋಧನಾದನು. ಆದರೆ ಅನೇಕ ಜನರು ಓಡಿ ಹೋಗುವ ಒಂದು ಸತ್ಯವೆಂದರೆ ಕಾಮವನ್ನು ತೊಡೆದು ಹಾಕಲು ಸಾಧ್ಯವಿಲ್ಲ, ಏಕೆಂದರೆ ಅದು ಜೀವಂತ ದೇಹದ ಒಂದು ಭಾಗವಾಗಿದೆ. ಆದ್ದರಿಂದ ಅದು ಖಂಡಿತವಾಗಿಯೂ ಅನುಭವಿಸಲ್ಪಡುತ್ತದೆ. ಆದರೆ ನೀವು ಅದನ್ನು ಪರಿವರ್ತಿಸಬಹುದು. ಬಯಕೆ ಇದ್ದಕ್ಕಿದ್ದಂತೆ ಉದ್ಭವಿಸಿದಾಗಲೆಲ್ಲ ಮೊದಲು ಮೂತ್ರ ವಿಸರ್ಜಿಸಿ, ನಂತರ ತಕ್ಷಣ ತಕ್ಷಣ ಇಪ್ಪತ್ತು ತಳ್ಳುವಿಕೆಗಳನ್ನು ಮಾಡಿದಂತೆ ಮೇಕಪ್ ಹಚ್ಚಿಕೊಂಡ ನಂತರ ಮೊಬೈಲ್ ಬಳಸುವ ಬದಲು ಈಗಾಗಲೇ ತಣ್ಣೀರಿನಿಂದ ಮುಖ ತೊಳೆಯಿರಿ. ಪೆನ್ನು ಮತ್ತು ಕಾಗದ ತೆಗೆದುಕೊಂಡು ನಿಮ್ಮ ಗುರಿಗಳ ಬಗ್ಗೆ ಯೋಚಿಸಿ. ಈ ವರ್ಷದ ಅಂತ್ಯದ ವೇಳೆಗೆ ನಾನು ಎಲ್ಲಿಗೆ ತಲುಪಲು ಬಯಸುತ್ತೇನೆ? ಏಕೆಂದರೆ ನಿಮಗೆ ನೆನಪಾದಾಗ ನಿಮ್ಮ ಭವಿಷ್ಯದ ಕನಸುಗಳು ಎಷ್ಟು ದೊಡ್ಡವು ಎಂದು ನೀವು ಅರಿತುಕೊಳ್ಳುವಿರಿ. ಆಗ ನಾನು ನನ್ನ ಶಕ್ತಿಯ ಒಂದು ಪರ್ಸೆಂಟ್ ಅನ್ನು ಸಹ ವ್ಯರ್ಥ ಮಾಡಲು ಸಾಧ್ಯವಿಲ್ಲ ಎಂದು ನೀವು ಅರಿತುಕೊಳ್ಳುವಿರಿ. ಏಕೆಂದರೆ ಇದು ನನ್ನನ್ನು ನನ್ನ ಅತ್ಯುತ್ತಮ ಆವೃತ್ತಿಯನ್ನಾಗಿ ಮಾಡುತ್ತದೆ ಮತ್ತು ನಾನು ಎಲ್ಲಿಗೆ ಹೋಗಬೇಕೆಂದು ಬಯಸುತ್ತೇನೋ ಅಲ್ಲಿಗೆ ನನ್ನನ್ನು ಕರೆದೊಯ್ಯುತ್ತದೆ. ಈಗ ಆಯ್ಕೆ ನಿಮ್ಮದು. ನೀವು ಕಾಮವನ್ನು ಗೆಲ್ಲಲು ಬಿಡುತ್ತೀರಾ ಅಥವಾ ಅಂತಿಮವಾಗಿ ಸಾಕು ಎಂದು ಹೇಳುತ್ತೀರಾ? ಈಗ ನಾನು ಗೆಲ್ಲುತ್ತೇನೆ. ಇದಕ್ಕೆ ನಿಜವಾಗಿಯೂ ಸಿದ್ಧರಾಗಿರುವ ಸ್ನೇಹಿತರು ವಿಡಿಯೋವನ್ನು ಖಂಡಿತವಾಗಿಯೂ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಗೆಲುವು, ವಿನ್ನರ್ ಎಂಬ ಪದವನ್ನು ಉಲ್ಲೇಖಿಸಿ. ಏಕೆಂದರೆ ಇದು ನಿಮ್ಮ ಹಣೆ ಬರಹ ಮತ್ತು ಜನರು ಪ್ರದರ್ಶನ ನೀಡುವುದನ್ನು ನೋಡುವ ನಿಮ್ಮ ಸ್ನೇಹಿತರಲ್ಲಿ ಒಬ್ಬರಿಗೆ ಈ ವಿಡಿಯೋವನ್ನು ಕಳುಹಿಸಲು ಮರೆಯಬೇಡಿ. ಈಗ ಸೋಲುವುದನ್ನು ನಿಷೇಧಿಸಲಾಗಿದೆ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗುತ್ತೇನೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲವೆಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.